Hello friends, welcome back to my channel R Apoorva. So ಮತ್ತು ಒಂದು 4-5 ದಿವಸ ಗ್ಯಾಪ್ ಆದ್ಮೇಲೆ ಮತ್ತೆ ವಿಡಿಯೋ ಬರ್ತಿದೆ. ಇದು ಗೋವಾದ್ದೇ. ಸೊ ಇದು ಲಾಸ್ಟೇ ಆಗಿರ್ತದೆ ನನ್ನ Goa ಟ್ರಿಪ್ನಲ್ಲಿ. ಸೊ ನಾ ಎಲ್ಲ ಚರ್ಚನ್ನು ನೋಡ್ತಾ ನೆಕ್ಸ್ಟ್ ನಾವು ಹೊರಡ್ತಿದ್ದೆ ಕೋಲ್ವಾ ಬೀಚ್ ಕಡೆ. ಯಾಕಂದರೆ ನಾವು ಕೋಲ್ವಾ ಬೀಚ್ ಕಡೆನೇ ಇರಬೇಕಂತ ಡಿಸೈಡ್ ಮಾಡಿದ್ವಿ. ಯಾಕಂದರೆ ನಾವು ನೆಕ್ಸ್ಟ್ ಕಾರವಾರ ಸೈಡ್ ಹೋಗಬೇಕಾಗಿತ್ತು. ಸೊ ಹಾಗಾಗಿ ನಾವು ನಾರ್ತ್ ಗೋವಾನ ಎಲ್ಲ ಕಂಪ್ಲೀಟಾಗಿ ನಾರ್ತ್ Goa ಮತ್ತು ಓಲ್ಡ್ Goa ಮುಗಿಸ್ಕೊಂಡು ಈಗ ನಾವು ಬರ್ತಿದ್ದು ಸೌತ್ Goa ಕಡೆ. ನೋಡ್ಬೋದು ಫ್ಲೈಓವರ್ಸ್ ಎಷ್ಟು ಚಂದದ ಅಂತೆ. ಸೊ ಇಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ನಾರ್ತ್ Goa ಅಂತ ಟುವರ್ಡ್ಸ್ the south Goa ತನಕ ನಿಮ್ಗೆ ಪೂರ ಕಂಟಿನ್ಯೂ ಫ್ಲೈಓವರ್ಸ ಕಾಣ್ತಾವೆ. ಸೊ ಇವನ್ ಭಾಳ ಕ್ಲೀನ್ ಕೂಡ ಐತೆ ಸಿಟಿ. ಹಂಗೆ ನೋಡ ಮತ್ತು ನೋಡಿದರೆ ಜಾಸ್ತಿ ಟೂರಿಸ್ಟ್ ಪ್ಲೇಸಸ್, ಟೂರಿಸ್ಟ್ಗೆ ಜನ ಕೂಡ ಬರ್ತಾರೆ. ಆದರೂ ನಂಗೆ ಸಿಟಿ ಭಾಳ ಕ್ಲೀನ್ ಅನ್ನಿಸ್ತು. ಆದ್ರೆ ನೀವು ಒಂದು ಸ್ವಲ್ಪ ರೋಡ್ ಒಳಗೆ ಮಿಸ್ ಆದ್ರೆ ಮತ್ತು 2-3 ಕಿಲೋಮೀಟ್ರ್ ಹಿಂದೋಗಿ ಯೂ ಟರ್ನ್ ತೊಗೊಂಡು ಬರಬೇಕಾಗ್ತದೆ. ಸೊ ಇಲ್ಲೊಂದು ಸ್ವಲ್ಪ ಹುಷಾರಿಂತ ಹೋಗ್ಬೇಕಾಗ್ತದೆ ಹಾಗೇನು. So almost all evening 5:30 6 ಆಗಿತ್ತು. ನಾವು ಆ ಟೈಮಿಗೆ ನಾವು ಕೋಲ್ವಾ ಬೀಚ್ ಕಡೆ ಹೊಂಟಿದ್ವಿ. ಆ್ಯಂಡ್ ನಾವು ಹೋಗಿದ್ದ ಫ್ರೈಡೇ ಆಗಿತ್ತು. ಸೊ ಹಾಗಾಗಿ ನಮ್ಗೆ ಚರ್ಚ್ ಕೂಡ ಆಲ್ಮೋಸ್ಟ್ ಕ್ಲೋಸ್ ಇದ್ದು ಅವತ್ತು. ಆ್ಯಂಡ್ ಆ್ಯಕ್ಚುಲಿ ನಾವು ಹೋಗಿದ್ದಲ್ಲಿ ಮ್ಯೂಸಿಯಂ ನೋಡಬೇಕಂತ ಹೋಗಿದ್ದೆ, ಆದ್ರೆ ಮ್ಯೂಸಿಯಂ ಕೂಡ ಫ್ರೈಡೇ ಕ್ಲೋಸ್ ಇರ್ತದೆ. ಸೊ ಯಾರಾದರೂ ಹೊಂಟಿದ್ರೆ ಫ್ರೈಡೇ ಹೋಗ್ಲಿಕ್ಕೆ ಹೋಗಬ್ಯಾಡ್ರಿ. ಸೊ ಇದು ಕೋಲ್ವಾ ಬೀಚ್ ರೋಡ್ ಆಗಿತ್ತು. ನಾನು ನೈಟ್ ಹಂಗೆ ಒಂದು ಸ್ವಲ್ಪ ವಿಡಿಯೋನ ಮಾಡ್ಕೊಂಡೆ, ಏನೂ ಕಾಣುವಲ್ದಾಗಿತ್ತು. ಆದ್ರೆ ಲೈಟ್ನಿಂಗ್ಸ್ ಅದು ಎಲ್ಲ ಭಾರಿ ಇತ್ತು, ನೋಡ್ಬೋದು ನೀವೆಲ್ಲ ಎಲ್ಲರೂ. ಆದರೂ ಅವಾಗೂ ಅಷ್ಟು ಸಿಕ್ಕಾಪಟ್ಟೆ ಗದ್ದಲ ಇತ್ತು ಅಲ್ಲಿ. ಇದು ಅಲ್ಲೇ ಕೋಲ್ವಾ ಬೀಚ್ ಕಡೆ ಸ್ಟ್ರೀಟ್ ಶಾಪಿಂಗ್. ಸೊ ನನ್ಗೆ ಕೇಳಿದ್ರೆ ಕೋಲ್ವಾ ಬೀಚ್ ಕಡೆ ಸ್ವಲ್ಪ ಶಾಪಿಂಗ್ ಇಷ್ಟ ಆಯ್ತು ಕಂಪೇರ್ ಟು ಕಲಂಗೂಟೆ ಬೀಚ್. ನೋಡ್ಬೋದು, ಇದು ನೈಟ್ ವ್ಯೂ ಆಗಿತ್ತು ಕೋಲ್ವಾ ಬೀಚ್ ಕಡೆ ಶಾಪಿಂಗ್. ಸೊ ನಾವು ಮಾರ್ನಿಂಗ್ ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನಾವು ಮಾರ್ನಿಂಗ್ ಅರೌಂಡ್ 7 ಓ ಕ್ಲಾಕ್ ಅಂದ್ರೆ ಕೋಲ್ವಾ ಬೀಚನ್ನು ಬಿಡ್ತೀವಿ ಹಾಗಾಗಿ. ಸೊ ಇದು ನೈಟ್ ವ್ಯೂ ಆಗಿತ್ತು ಕೋಲ್ವಾ ಬೀಚ್ ಕಡೆ. ಸೊ ಇದು ಮಾರ್ನಿಂಗ್ ಬೆಳಗ್ಗೆ ಅರೌಂಡ್ 6:30 ಹಿಂಗಾಗಿತ್ತು. ಸೊ ಯಾವುದು ಆಲ್ಮೋಸ್ಟ್ ಯಾವ ಗಾಡಿ ಇದ್ದಿಲ್ಲ ಪಾರ್ಕಿಂಗ್ ಏರಿಯಾ ಕಡೆ, ಎಲ್ಲ ಪೂರ ಖಾಲಿ ಇತ್ತು. ಆ್ಯಂಡ್ ಇವಾಗ ಅವಾಗ ಅಲ್ಲಿ ಮುನ್ಸಿಪಾಲ್ದವ್ರು ಬಂದು ಇವನ್ ಕಸ ಕೂಡ ಹೊಡ್ಲಿಕ್ಕೆ ಕುಂತಿದ್ರು. ನೋಡ್ಬೋದು ಆ ಹುಡುಗರು ಎಷ್ಟು ಚಂದ ಆಟ ಆಡ್ಲಿಕ್ಕೆ ಕುಂತಿದ್ದಾರೆ ಅಂತೇಳಿ. ಸೊ ಹಾಗೆ ನಾವು ಒಂದು ಸ್ವಲ್ಪ ಸಮುದ್ರ ಕಡೆ ಹೋದ್ವಿ, ಸ್ವಲ್ಪ ಎಂಜಾಯ್ ಮಾಡಿ ಮತ್ತು ಅಲ್ಲಿಂದ ನಾವು ಮುಂದೆ ಹೋಗಬೇಕಂತೆ. ನೋಡ್ಬೋದು ಮಾರ್ನಿಂಗ್ ಮಾರ್ನಿಂಗ್ ಫುಲ್ ಖಾಲಿ ಇತ್ತು. ಒಂದಿಷ್ಟು ಜನ ಆಗ ವಾಕಿಂಗ್ ಕೂಡ ಮಾಡ ಅಂತಿದ್ರಲ್ಲೆಲ್ಲ ಬೀಚ್ ಸೈಡೆಲ್ಲ. ಆಲ್ಮೋಸ್ಟ್ ಆಲ್ ಎಲ್ಲ ಖಾಲಿನೇ ಇರ್ತದೆ ಮಾರ್ನಿಂಗ್ ಹೋದ್ರೆ. ನೀವು ಆಫ್ಟರ್ನೂನ್ ಅಥವಾ ಈವ್ನಿಂಗ್ ಟೈಮ್ ಹೋದ್ರೆ ಫುಲ್ ರಶ್ ಇರ್ತದೆ. ಈವನ್ ರಾತ್ರಿ 1 ಗಂಟೆ ಏನ 2 ಗಂಟೆ ಏನ ಆ ಟೈಮ್ನಲ್ಲಿ ಕೂಡ ರಶ್ ಇರ್ತದೆ ನಿಮ್ಗೆ. ಸೊ ನೋಡ್ಬೋದು ಮಾರ್ನಿಂಗ್ ಎಷ್ಟು ಶಾಂತಿ ಇದೆ, ಪ್ರಶಾಂತಿಂತ್ರ ಅಡ್ಡಾಡ್ಬೋದು, ವಾಕಿಂಗ್ ಮಾಡ್ಬೋದು, ಜಾಗಿಂಗ್ ಮಾಡ್ಬೋದು.
ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಹೊಂಟಿದ್ದೆ Butterfly beach. ನಾನು ಯೂಟ್ಯೂಬ್ದಲ್ಲಿ ಒಂದಿಷ್ಟು ವೀಡಿಯೋ ನೋಡಿದ್ದೆ ಬಟರ್ಫ್ಲೈ ಬೀಚಿಂದ. ಟ್ರೆಕ್ಕಿಂಗ್ ಭಾಳ ಚಲೋ ಇತ್ತಲ್ಲಿ. ಸೊ ನಾನು ಟ್ರೆಕ್ಕಿಂಗ್ ಮಾಡ್ಬೋದಂತ ಹೊಂಟಿದ್ದೆ. ನೀವು ಎರಡು ಥರ ಹೋಗ್ಬೋದು, ಒಂದು ಬೋಟ್ ಥ್ರೂನು ಹೋಗ್ಬೋದು, ಅಥವಾ ನೀವು ಟ್ರೆಕ್ಕಿಂಗ್ ಮಾಡ್ಬೇಕಂದ್ರೆ ವೆಹಿಕಲ್ಸ್ನ ಅಲ್ಲಿ ಹೋಗಿ ಪಾರ್ಕಿಂಗ್ ಮಾಡಿ ಅಲ್ಲಿಂದ ಟ್ರೆಕ್ ಕೂಡ ಮಾಡ್ಬೋದು. 2 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಅದ ಅದು. ಸೊ ನಾನು ಟ್ರೆಕ್ಕಿಂಗ್ ಮಾಡ್ಬೇಕಂತಲೇ ಡಿಸೈಡ್ ಮಾಡಿ ಹೊಂಟಿದ್ದೆ Butterfly beach ಕಡೆ. ನೀವು ಕಾರವಾರ ರೋಡನ್ನು ಹಿಡಿದು ಹೋಗ್ಬೇಕು. ನಿಮ್ಗೆ ಕೋಲ್ವಾ ಬೀಚಿಂದ ಸುಮಾರು ಒಂದು 27ರಿಂದ 28 ಕಿಲೋಮೀಟ್ರ್ ಆಗ್ತದೆ. ಅಲ್ಲಿಂದ ನೀವು ಮತ್ತೆ ನೆಕ್ಸ್ಟ್ ಒಳಗಡೆ ಹೋಗ್ಬೇಕಾಗ್ತದೆ, ಒಂದು 8 ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕಾಗ್ತದೆ. ಅಲ್ಲಿಂದ ನೀವು 2 ಕಿಲೋಮೀಟರ್ಸ್ ಮತ್ತೆ ಟ್ರೆಕ್ಕಿಂಗನ್ನು ಮಾಡಬೇಕಾಗ್ತದೆ ಇದಕ್ಕೆ. ಸೊ ನೀವು ಆಲ್ಮೋಸ್ಟ್ ಆಲ್ ನಾರ್ತ್ ಗೋವಾದಾಗ ಎಲ್ಲ ಪ್ಲೇಸಸನ್ನು ಮುಗಿಸ್ಕೊಂಡು ಈ ಕಡೆ ಬರಬೇಕಾಗ್ತದೆ ಸೌತ್ Goa ಕಡೆ. ಆವಾಗ ಕೋಲ್ವಾ ಬೀಚನ್ನು ಲಾಸ್ಟಿಗೆ ನೋಡಿಕೊಂಡು ಈ ಕಡೆ ಮುಂದೆ ಬಟರ್ಫ್ಲೈ ಬೀಚಿಗೆ ಬರ್ಬೋದು. ಸೊ ನೋಡ್ಬೋದು, ಇದು ಮತ್ತು ಇದು ನಿಮ್ಗೆ ಬಟರ್ಫ್ಲೈ ಬೀಚಿಗೆ ಹೋಗ್ಬೇಕು, ಇಲ್ಲಿ ರೋಡ್ ಬರ್ತದೆ. ಇದು ಮುಂದೆ ಕಾರವಾರ ಹೋಗ್ತದೆ, ಹಿಂಗೆ ಹೋದ್ರೆ ನೀವು ಸ್ಟ್ರೇಟ್ ಈ ಕಡೆ ಹೋಗ್ಬೋದು Butterfly beach ಕಡೆ. ಸೊ ಇಲ್ಲಿ ನಿಮ್ಗೆ 100 ರುಪೀಸ್ ಪಾರ್ಕಿಂಗ್ ಚಾರ್ಜ್ ಇರ್ತದೆ ವೆಹಿಕಲ್ದು. ನೋಡ್ಬೋದು, ಇಲ್ಲಿ ಪಾರ್ಕಿಂಗ್ ಏರಿಯಾ ಇದೆ. ಸೊ ಇಲ್ಲಿಂದ ನಾವು ಟ್ರೆಕ್ಕಿಂಗ್ ಮಾಡ್ಕೊತ ಹೊಂಟಿದ್ವಿ. ಹೋಗೋತ್ತೇನು ಪ್ರಾಬ್ಲಮ್ ಆಗಲಿಲ್ಲ, ನಾವು ಈಸಿಯಾಗಿ ಹೋದ್ವಿ. ಆದರೆ ಬರೋದು ಮುಂದೆ ಮತ್ತೊಂದು ಸ್ವಲ್ಪ ಶಾರ್ಟ್ಕಟ್ ಹಿಡ್ಲಿಕ್ಕೆ ಹೋಗಿ ನಾವು ಕಾಡು ಒಳಗೆ ರೂಟನ್ನು ಮಿಸ್ಸನ್ನು ಮಾಡ್ಕೊಂಡ್ವಿ. ಆದರೂ ಜಾಸ್ತಿ ಏನು ನಡೀಲಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ಕನೆಕ್ಟಿಂಗ್ ಇದು ರೋಡ್ಸ್. ಆದರೂ ನಾವು ಮಿಡಲ್ ಮಿಡಲ್ ಬರ್ಲಿಕ್ಕೆ ಹೋಗಿ ಅಲ್ಲೊಂದು ಸ್ವಲ್ಪ ಮಿಸ್ ಆಯಿತು. ಸೊ ನಿಮ್ಮ ಕಡೆ ಸ್ಕೂಟಿ ಅದು ರೆಂಟ್ ಅದು ಮಾಡಿದ್ದೆ ಅಂದ್ರೆ ನೀವು ಪೂರಾ ಅಲ್ಲಿ ತನಕ ಬರೋದು. ಅಲ್ಲಿಂದ ಭಾಳ ಅಂದ್ರೆ ಒಂದು 500ರಿಂದ 600 ಮೀಟ್ರ್ ಟ್ರೆಕ್ಕಿಂಗ್ ಆಗ್ತದೆ ಮುಂದೆ, ಅದೇನು ಭಾಳ ಆಗೋಂಗಿಲ್ಲ. ಇಲ್ಲ ನೀವು 4 ವೀಲರ್ಸ್ ತಂದಿರಿ ಅಂದ್ರೆ ನಿಮ್ಗೆ 2 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಆಗ್ತದೆ. ಸೊ ನೋಡ್ಬೋದು, ಹಾಗೆ ಕಾಡೊಳಗೆ ನಡ್ಕೊಂತ ನಡ್ಕೊಂತ ಹೊಂಟಿದ್ವಿ. ಇದು ಭಾಳ ಖುಷಿ ಆಯ್ತು. ಆದರೆ ನಾವು ಮಧ್ಯಾಹ್ನ ಟೈಮ್ ಬಂದಿತ್ತು, ಭಾಳ ಸುಸ್ತು ಕೂಡ ಆಯ್ತು, ಬಿಸಿಲು ಜಾಸ್ತಿ ಬಡ್ಲಿಕ್ಕೆ ಕುಂತಿತ್ತು. ಸೊ ನೀವು ಮಾರ್ನಿಂಗ್ ಅಥವಾ ಈವ್ನಿಂಗ್ ಬರ್ರಿ ನೀವು ಬಟರ್ಫ್ಲೈ ಬೀಚಿಗೆ ಟ್ರೆಕ್ಕಿಂಗ್ ಮಾಡ್ಬೇಕಂದ್ರೆ. ಇಲ್ಲ ಅಂದ್ರೆ ನೀವು ಬೋಟ್ ಥ್ರೂನು ಇದಕ್ಕೆ ಬರ್ಬೋದು. ಪರ್ ಪರ್ಸನ್ 500 ಅದು ಹಿಂಗೆ ಚಾರ್ಜ್ ಮಾಡ್ತಾರೆ. ನಿಮ್ಗೆ ರೀಸ್ನೇಬಲ್ ಕೂಡ ಇರ್ತದೆ. ನೀವು ಅವ್ರ ಜೋಡಿ ಮಾತಾಡಬೇಕಾಗ್ತದೆ. ಆಲ್ಮೋಸ್ಟ್ ಆಲ್ ಗೋವಾದಲ್ಲಿ ನಡೆಸೋರಂದ್ರೆ ಕರ್ನಾಟಕದವರೇ ಭಾಳ ಜನ ನಡೆಸ್ತಿರ್ತಾರೆ. ಅವರು ಹಿಂದಿಯಲ್ಲೇ ಮಾತಾಡ್ತಾರೆ, ಅದು ನಮಗೆ ಸಡನ್ನಾಗಿ ಗೊತ್ತಾಗಂಗಿಲ್ಲ. ಒಂದೊಂದು ಸತ ಅವ್ರ ಟ್ಯೂನ್ ಚೇಂಜ್ ಆಗ್ತದಲ್ಲ, ಅವಾಗ ಗೊತ್ತಾಗ್ತದೆ ಅವ್ರು ಕರ್ನಾಟಕದವ್ರಂತೆ. ನಾನು ಎಷ್ಟು ಎಕ್ಸ್ಪಿರಿಮೆಂಟ್ ಮಾಡಿದೆ. ಅಲ್ಲೇ ಬೋಟ್ ಕೂಡ ಒಬ್ರು ನಡ್ಸೋರು ಬೆಂಗಳೂರವ್ರಂತ, ಅವ್ರು ಅಲ್ಲೇ ಬಂದಿದ್ದು ಬೋಟನ್ನು ನಡೆಸ್ತಾರೆ. ಒಂದಿಷ್ಟು ಹೋಟೆಲ್ಸ್ ಕೂಡ ಬೆಂಗಳೂರದವ್ರು ಸ್ವಂತ ಹಿಂಗೆ ಧಾಬಾ ಅಂತಾರಲ್ಲ, ಆ ಕಡೆ ಸಣ್ಣ ಸಣ್ಣ ಧಾಬಾಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಇನ್ನೂ ಬಂದಿಲ್ಲ, ಹಾಗೆ ನಡ್ಕೊತ ನಡ್ಕೊತ ಹೊಂಟಿದ್ವಿ ಕಾಡು ಮಧ್ಯೆ. ಆದ್ರೆ ಚಲೋ ಇತ್ತು ಎಕ್ಸ್ಪೀರಿಯೆನ್ಸ್. ಟ್ರೆಕ್ಕಿಂಗ್ ಮಾಡಿ 2 ಕಿಲೋಮೀಟ್ರ್ ಹಾಗೆ ನಡೀತಾ ನಡೀತಾ ಮುಂದೆ ಹೊಂಟಿದ್ವಿ. ಆದರೆ ಹೋಗೋತ್ತೇನು ಅನಿಸಿಲ್ಲ, ಬರೋತ್ತ ಸ್ವಲ್ಪ ಸುಸ್ತಾಯ್ತು. ಯಾಕಂದ್ರೆ ಒಂದನೇದು ರೂಟ್ ಮಿಸ್ ಮಾಡ್ಕೊಂಡ್ವಿ. ಸುತ್ತ ಹಾಕಿ ಸುತ್ತ ಹಾಕಿ ಕಂಟಿ ಬೇಲಿ ಎಲ್ಲ ಅಡ್ಡಾಡಿ ಅಡ್ಡಾಡಿ ಬರ್ಬೇಕಾಯ್ತು. ನೋಡ್ಬೋದು, ಇಲ್ಲಿ ರೋಡ್ ಇಲ್ಲ, ಹಂಗೆ ಹೋಗ್ಬೇಕಾಗ್ತದೆ.
ಆದರೆ ಟೂ ವೀಲರ್ಸ್ ಬಂದರೆ ನೀವು ಈಸಿಯಾಗಿ ಹೋಗ್ಬೋದು, ಹಾಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಮುಂದೆ ಹೋಗಿ ಒಂದು 500 ಟು 600 ಮೀಟ್ರ್ ಅಷ್ಟೇ ಟ್ರೆಕ್ಕಿಂಗ್ ಮಾಡಬೇಕಾಗ್ತದೆ, ಭಾಳ ಏನಾಗೋಂಗಿಲ್ಲ. ಆದರೆ ನಾವು ಹೋಗಿದ್ದು ಮಧ್ಯಾಹ್ನ ಆಗಿತ್ತು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಅದರಲ್ಲಿ ಗೋವಾದಲ್ಲಿ ಬಿಸಿಲಂದ್ರೆ ಸಮುದ್ರ ಸೈಡ್ ಆಗ್ತದೆ, ಇನ್ನೂ ಉಗಿ ಬರ್ತಿರ್ತದೆ. ನೋಡ್ಬೋದು, ಹಾಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಹೊಂಟಿದ್ವಿ. ಆದರೆ ನಮ್ಗೆ ಹೆಂಗೆ ಹೋದಿವಿ ಅಂತ ಗೊತ್ತಾಗಲಿಲ್ಲ. ಆದ್ರೆ ಬರೋದು ಮುಂದೆ ಸ್ವಲ್ಪ ಕಷ್ಟ ಆಯಿತು. ಆದರೆ ನೋಡ್ಲಿಕ್ಕೆ Butterfly beach ಭಾಳ ಬ್ಯೂಟಿಫುಲ್ ಆಗದ, ಎಂಜಾಯ್ ಮಾಡ್ಬೋದು. ಮಕ್ಕಳ ಜೋಡಿ ಹೋದರೆ ನಾನು ಪ್ರಿಫರ್ ಮಾಡೋದು, ನೀವು ಟ್ರೆಕ್ಕಿಂಗ್ ಬದಲಿ ನೀವು ಬೋಟ್ ಥ್ರೂ ಬಂದು ಹೋಗ್ಬೇಕು. ಆದರೆ ನೀವು ದೊಡ್ಡವರಷ್ಟೇ ಹೊಂಟೀರಿ ಅಂದ್ರೆ ಟ್ರೆಕ್ಕಿಂಗ್ ಮಾಡ್ಬೋದು, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ಎಂಜಾಯ್ ಮಾಡ್ಲಿಕ್ಕೆ ಭಾಳ ಚಲೋ ಪ್ಲೇಸ್, ಯಾಕಂದ್ರೆ ಭಾಳ ರಶ್ ಇರೋಂಗಿಲ್ಲ. ಒಂದು ಭಾಳ ಜನ ಏನಿಲ್ಲ, ಒಂದು 15 ಟು 20 ಮೆಂಬರ್ಸ್ ಅಷ್ಟೇ ಇದ್ರು. ಆದರೆ ಸಿಕ್ಕಾಪಟ್ಟೆ ರಶ್ ಅಂದರೆ ಇರೋಂಗಿಲ್ಲ, ಬೇರೆ ಕಡೆ ಎಲ್ಲ ರಶ್ ಇರ್ತದಲ್ಲ, ಆ ಥರ. ಇಷ್ಟ ಆಯ್ತು ಪ್ಲೇಸ್. ಆ್ಯಂಡ್ ಇವನ್ ಗೋವಾದಲ್ಲಿ ಮತ್ತೊಂದು ಎರಡು ಮೂರು ಬೀಚ್ ಅದಾವೆ, ಅಲ್ಲಿ ಕೂಡ ನೀವು ಟ್ರೆಕ್ಕಿಂಗ್ ಮಾಡ್ಬೋದು. ಸೊ ನಾ ಇದೇ ಪ್ಲೇಸಸನ್ನು ಚೂಸ್ ಮಾಡಿದೆ, ಯಾಕೆಂದ್ರೆ ನಾವು ಕಾರವಾರ ಸೈಡ್ ಬರಬೇಕಾಗಿತ್ತು. ಕಾರವಾರ ಬಂದು ಹಿಂಗೆ ಮತ್ತು ಬೇರೆ ಪ್ಲೇಸಸನ್ನು ನೋಡ್ಕೊಂಡು ಬರಬೇಕಾಗಿತ್ತು. ಸೊ ನನಗೆ ನಿಯರ್ ಆಗಿದ್ದಂದ್ರೆ Butterfly beach. ಸೊ ಹಾಗಾಗಿ ನಾ ಇದು ಪ್ಲೇಸನ್ನು ಪ್ರಿಫರ್ ಮಾಡಿದೆ. ಇಲ್ಲಿ ನೋಡ್ಬೋದೈತೆ. ಎಷ್ಟು ನಡ್ಕೊಂತ ಹೋದ್ರು ಇನ್ನೂ ಬರವಲ್ದು ಬರವಲ್ದಂತೆ ನಡ್ಕೊಂತ ಹೊಂಟಿದ್ವಿ, ಹಂಗೆ ಮಾತಾಡ್ಕೊಂತ. ನಾವು ಭಾಳ ಜನ ಹೋಗಿದ್ದೆ, ನಾನು, ಮಮ್ಮಿ, ಪಾಪ ಮೂರೇ ಜನ ಹೋಗಿದ್ದೆ. ಸೊ ಮತ್ತು ಹಿಂಗೆ ನನ್ನ ಏಜ್ದವರೇ ಇದ್ದರೆ ಮತ್ತು ಅವ್ರ ಜೋಡಿ ಇನ್ನೊಂದು ಸ್ವಲ್ಪ ಎಂಜಾಯ್ ಮಾಡ್ಕೊತ ಹೋಗ್ಬೋದಿತ್ತು, ಆದರೆ ಏನಿಲ್ಲ. ಸೊ ಇಲ್ಲಿ ಬಂದ ನಿಮ್ದು ಟೂ ವೀಲರ್ಸ್ ಇದ್ದರೆ ಟೂ ವೀಲರ್ಸನ್ನ ಇಲ್ಲಿ ಪಾರ್ಕಿಂಗ್ ಮಾಡಿ ಮುಂದೆ ಇಲ್ಲಿಂದ ನೀವು ಮತ್ತೆ ಟ್ರೆಕ್ಕಿಂಗನ್ನು ಮಾಡಬೇಕಾಗ್ತದೆ. ಸೊ ಇಲ್ಲಿ ಟೂ ವೀಲರ್ಸಿನ ಪಾರ್ಕಿಂಗ್ ಪ್ಲೇಸ್ ಅಲ್ಲಿ ನೋಡ್ಬೋದು, ಮಾಡಿದ್ದಾರೆ. ಸೊ ಅಲ್ಲಿಂದ ಮತ್ತೆ ಟ್ರೆಕ್ಕನ್ನು ಮಾಡಬೇಕಾಗ್ತದೆ ನಿಮಗೆ. ಇಲ್ಲಿಂದ ದೂರಿಲ್ಲ, ನೀವು ಆರಾಮಾಗಿ ಈಸಿಯಾಗಿ ಟ್ರೆಕ್ಕಿಂಗನ್ನು ಮಾಡ್ಬೋದು. ಸೊ ನೋಡ್ಬೋದು, ಇಲ್ಲಿ ಒಂದು ಸ್ವಲ್ಪ ಶಾಪ್ಸ್ ಕೂಡ ಅದಾವೆ. ಆ್ಯಂಡ್ ಇವನ್ ಇಲ್ಲಿ ಬಾತ್ರೂಮ್ ಕೂಡ ಅದಾವ ನೋಡಿ, ವಾಶ್ರೂಮ್ ಮತ್ತು ಬಾತ್ರೂಮ್ ಕೂಡ ಅದಾವ. ಆದರೆ ಇಲ್ಲಿ ಡಬಲ್ ಚಾರ್ಜ್ ನಿಮ್ಗೆ. ಕೋಲ್ವಾ ಬೀಚ್ ಮತ್ತು ಕಲಂಗುಟೆ ಬೀಚಲ್ಲಿ 40 ರುಪೀಸ್ ಪರ್ ಪರ್ಸನ್ ಇದ್ದರೆ, ಇಲ್ಲಿ 80 rupees, 100 rupees per person ಅದ. ಯಾಕಂದರೆ ಇಲ್ಲಿ ಬಂದವ್ರು ಆಪ್ಷನ್ ಇರೋಂಗಿಲ್ಲ, ಅದಕ್ಕೆ ಇಲ್ಲಿ ಸ್ನಾನ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರಂತ ಅವ್ರಿಗೆ ಗೊತ್ತು. ಸೊ ಹಾಗಾಗಿ ಡಬಲ್ ರೇಟನ್ನು ಹಾಕಿದ್ದಾರೆ ಇಲ್ಲಿ. ಸೊ ಇಲ್ಲೊಂದು ಸ್ವಲ್ಪ ಮಿಡಲ್ ಗಾಡಿ ಅದು ಏನು ಹೋಗೋಂಗಿಲ್ಲ, ನಾವು ನಡ್ಕೊತನ ಹೋಗಬೇಕಾಗ್ತದೆ. ಸೊ ನೋಡ್ಬೋದು ಇಲ್ಲಿ.
ಇದು ನೋಡ್ತಾ ನೋಡ್ತಾ ಸಮುದ್ರದ ಆವಾಜ್ ಬರ ಅಂದಿದ್ದ ಆ ತೆರೆಗಳದ್ದು. ಸೊ ನಾ ಅಂದ್ಕೊಂಡು ಫೈನಲಿ ಬಂತು Butterfly beach ಅಂತ. ಸೊ ನೋಡ್ಬೋದು. ಆದರೆ ಇಲ್ಲಿ ಫೋಟೋ ಶೂಟಿಗೆ ಅದು ಭಾಳ ಸುಂದರವಾಗದ. ಆದರೆ ಈವ್ನಿಂಗ್ ಮತ್ತು ಮಾರ್ನಿಂಗ್ ಬರ್ರಿ, ಮಧ್ಯಾಹ್ನ ಬರ್ಲಿಕ್ಕೆ ಹೋಗ್ಬೇಡ್ರಿ, ಸಿಕ್ಕಾಪಟ್ಟೆ ಬಿಸಿಲು ಇರ್ತದೆ. ಎಂಜಾಯ್ ಮಾಡ್ಲಿಕ್ಕೆ ಕೂಡ ನಿಮಗೆ ಇಷ್ಟ ಆಗೋಂಗಿಲ್ಲ. ನೋಡ್ಬೋದು ಇಲ್ಲೆಲ್ಲ. ಆ್ಯಂಡ್ ಇವನ್ ಫೋಟೋಸ್ ಕೂಡ ಅಷ್ಟೊಂದು ಕರೆಕ್ಟಾಗಿ ಬರೋಂಗಿಲ್ಲ ಮಧ್ಯಾಹ್ನ ಟೈಮ್ನಲ್ಲಿ. ಸೊ ನಾನು ಕ್ಯಾಪ್ ಹಾಕಿದ್ನಲ್ಲ, ಕ್ಯಾಪ್ ಬಿದ್ದುಬಿಡ್ತು ಅಂತ ತಕ್ಕೊಳ್ಳೋದ್ರೊಳಗೆ. ಆದರೆ ಏಡಿ ಗೀಡಿ ಎಲ್ಲ ಥರ ಇದ್ದವು, ನೋಡಕ್ಕೆ ಭಾಳ ಇಷ್ಟ ಆಯ್ತು. ಸೊ ಸುಮ್ಮನೆ ಬಂದು ಬಂಡೆಗಲ್ ಮ್ಯಾಗ ಕುಂತ್ರೆ ಭಾಳ ಶಾಂತಿ ವಿಶ್ರಾಂತಿಯಾಗಿ ಕುಂಡಿರ್ಬೋದು. ಸೊ ನಾವು ಬೇಕೆ ಮ್ಯಾಗ ಹತ್ತಿ ಹೋಗಿ ಸುಮ್ಮನೆ ಇಳಿದು ಬಂದೆ. ಮಮ್ಮಿ ಮತ್ತು ಪಪ್ಪ ತಳಗ ಕುಂತ್ರೆ. ಸೊ ಒಬ್ಬೇಕೆ ಆಗಿದ್ದೆ, ಹಂಗೆ ಒಬ್ಬೇಕೆ ಮ್ಯಾಗ ಹತ್ಕೊಂತ ಹೋದೆ, ಮತ್ತು ವಾಪಸ್ ಮ್ಯಾಗ ಹತ್ಕೊಂತ ಹೋಗಿ ವಾಪಸ್ ತಳಗೆ ಇಳ್ದು ಬಂದೆ. ಇದಕ್ಕಿಂತ ಮತ್ತು ಇನ್ನೊಂದು ಬಂಡೆಗಲ್ಲೈತೆ, ಅದ್ರ ಮ್ಯಾಗ ಹತ್ಬೋದಿತ್ತು ಫೋಟೋಸ್. ಸೊ ಅಲ್ಲಿ ಹೋಗ್ಬೇಕಂದ್ರೆ ಯಾರು ಫೋಟೋಸ್ ತೆಗ್ಯಾಕೆ ಬರಬೇಕಾಗಿತ್ತು, ಮತ್ತು ಯಾರೂ ಇದ್ದಿದ್ದಿಲ್ಲ ನನ್ನ ಫೋಟೋಸ್ ತೆಗ್ಯಾಕೆ. ಅದಕ್ಕೆ ಇಲ್ಲಿಂದ ಇನ್ನೊಂದು ಚೂರು ಮುಂದೆ ಹೋಗಿ ಹಂಗೆ ಇಳಿದು ಬಂದ ಮೇಲೆ ತನಕ ಹೋಗಿ. ಸೊ ಈಗ ಮತ್ತೆ ಇಳಿದು ಬರ ಅಂತ ನೋಡ್ಬೋದು. ನಂಗಂತೂ ಈ ಪ್ಲೇಸ್ ಭಾಳ ಇಷ್ಟ ಆಯ್ತು. ಸೊ ಎಂಜಾಯ್ ಮಾಡ್ಬೋದು, ಫೋಟೋಸ್ ಗೀಟೋಸ್ ಎಲ್ಲ ತೆಗಿತಾ. ಸೊ ನೋಡ್ಬೋದು ಇಲ್ಲೆಲ್ಲ. ನಾನು ಇಲ್ಲಿ ತೋರ್ಸೋ ಅಂದೆಲ್ಲ ಅವ್ರು ಫಾರಿನ್ ಅವ್ರ ಆ ಮ್ಯಾಗಿಂತ್ರ ಬಂಡೆಗಲ್ ಮ್ಯಾಗ ಹತ್ತಿ ಅಲ್ಲಿಂದ ಜಿಗಿಲಿಕ್ಕೆ ಟ್ರೈ ಮಾಡ ಅಂತಿದ್ರು. ಫಸ್ಟ್ ಹೋಗಿ ಸ್ವಿಮ್ ಮಾಡಿ ನೋಡ್ಕೊಂಬಂದ್ರೆ ಅಲ್ಲಿ ಏನಾದರೂ ಕಲ್ಲದ ಇಲ್ಲ ಅಂತ, ಕಲ್ಲು ಇದ್ದಿದ್ದಿಲ್ಲ. ಸೊ ಅಲ್ಲಿಂದ ಜಂಪ್ ಮಾಡಿದ್ರು. ಸೊ ನೆಕ್ಸ್ಟ್ ಇದು ಬರಬೇಕಾದ್ರೆ ಏನಿಲ್ಲ, ಕರೆಕ್ಟಾಗಿ ಬಂದೇವಿ. ಒಂದು ಮುಂದೆ ಬಂದಮೇಲೆ ಇನ್ನೊಂದು ಸ್ವಲ್ಪ ಶಾರ್ಟ್ಕಟ್ ಹಿಡೋಣಂತೆ, ಶಾರ್ಟ್ಕಟ್ ಹಿಡಾಕೆ ಹೋಗಿ ಕಾಡೊಳಗೆ ರೂಟನ್ನು ತಪ್ಪಿಬಿಟ್ಟಿವಿ. ಸೊ ಹಾಗಾಗಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಸಂಧ್ಯಾ ಸಂಧ್ಯಾಗ ಅಡ್ಡಾಡಿ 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 ಉಲ್ಟಾ ಪಲ್ಟಿ ಹೋಗಿ ಬಂದ್ವಿ. ಇದು ರಿಟರ್ನ್ ಬರೋ ಟೈಮ್ನಾಗ ಆಗಿತ್ತಿದೆ. ನಾವು ಒಂದು 3 ಅವರ್ಸ್ ತೊಗೊಂಡ್ವಿ, ಯಾಕಂದ್ರೆ ಅಲ್ಲಿ ಒಂದು ತಾಸು ಕುಂತ್ವಿ, ಹೋಗೋದು ಮುಂದೆ ಒಂದು ಸ್ವಲ್ಪ ಹಂಗೆ ಮಾತಾಡ್ಕೋತ ಹೋದ್ವಿ. ಬರೋದು ಮುಂದೆ ಹೋಗೋದು ಮುಂದೆ ನಾವು ಈ ಥರ ನೋಡೇ ಇಲ್ಲ, ಆದ್ರೆ ಬರೋದು ಮುಂದೆ ನೋಡಿದ್ವಿ. ಇದು ಭತ್ತದ ಕಣಜ. ಸೊ ಇಲ್ಲಿ ಭತ್ತನೂ ಕೂಡ ಬೆಳೀತಾರೆ ಅನ್ಕೋತೀನಿ ಯಾವಾಗಾರ. ಸೊ ಹೋಗೋದು ಮುಂದೆ ಹೋದ್ವಿ, ಬರೋದು ಮುಂದೆ ಇಲ್ಲಿ ಹಿಂಗಾತು. ಕಾಡೊಳಗೆ ನಟ್ಟ ನಡಕ್ಕೆ ನಡ್ಕೋತ ನಡ್ಕೋತ ಬಂದ್ವಿ. ಸೊ ನಾ ಹೇಳ್ತೀನಿ, ಹಿಂಗೆ ಮಿಡಲ್ ಶಾರ್ಟ್ಕಟ್ ಹುಡ್ಕ್ಲಿಕ್ಕೆ ಹೋಗ್ಬೇಡ್ರಿ, 2 ಕಿಲೋಮೀಟ್ರ್ ದೂರ ಆದರೂ ಪರವಾಗಿಲ್ಲ, ಯೂಸ್ ಮಾಡ್ಕೋರಿ ಅದನ್ನ.
ನೋಡ್ಬೋದು, ಆಲ್ಮೋಸ್ಟ್ ಆಲ್ ಮಖ ಎಲ್ಲ ಕರ್ರಗಾಗಿತ್ತು <laughs> ಬಿಸಿಲಾಗ ಅಡ್ಡಾಡಿ ಅಡ್ಡಾಡಿ. ಆದರೆ ನಾವು ಇನ್ನೊಂದು ಏನು ಚಲೋ ಅಂದ್ರೆ, ನಾವು ವಾಟರ್ ಬಾಟಲ್ನ ಕ್ಯಾರಿ ಮಾಡಿದ್ವಿ. ಸೊ ನೀವು ಕೂಡ ಅಲ್ಲಿ ಹೊಂಟ್ರೆ ಟ್ರೆಕ್ಕಿಂಗ್ ಮಾಡ್ಕೊತ ವಾಟರ್ ಬಾಟಲ್ನ ಕ್ಯಾರಿ ಮಾಡಿರಿ, ಯಾಕಂದ್ರೆ ಬಿಸಿಲಾಗಿರ್ತದೆ, ಭಾಳ ನಡಿತೀರಿ, ಸುಸ್ತಾಗ್ತದೆ. ಹಾಗಾಗಿ ಆದ್ರೆ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಐತೆ ಮಿಡಲ್. ಸೊ ನೋಡ್ಬೋದು, ನಿಮ್ಗೆ ಅಲ್ಲಿಂತ್ರ ಒಂದು 3-4 ಕಿಲೋಮೀಟ್ರ್ ಹೋಗ್ಬೇಕಾಗತ್ತಲ್ಲ, ಅವಾಗ ನಿಮ್ಗೆ ಈ ಥರ ರೋಡ್ ಅದ, ಸಿಂಗಲ್ ರೋಡ್ ಅದ. ಮುಂದೆ ನಿಮ್ಗೆ ಯಾವ್ದಾದ್ರು ಗಾಡಿ ಬಂತಂದ್ರೆ ಸೈಡ್ ತೊಗೊಳಕ್ಕೆ ಕೂಡ ಜಾಗ ಇಲ್ಲ ಮುಂದೆ. ಸೊ off roading ಅನ್ಬೋದು ನೋಡಿದ್ದು, ಭಾಳ ಇಷ್ಟ ಆಗ್ತದೆ off roading ಅದು ಮಾಡಾರಿದ್ರೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಮುಂದಿನ ವ್ಲಾಗಲ್ಲಿ ಮತ್ತೊಂದು ಹೊಸ ಟೂರನ್ನು ತರ್ತೀನಿ. Thank you for watching my vlog, guys.